ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಹೊಸಬ್ರೇನಾದರೂ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತೊಂದು ವ್ಲಾಗ್ನ ಶುರು ಮಾಡೋಣ. ಇದು ಬಂದು Monday morning vlog. Three ಡೇಸಿಂದ continuous ಆಗಿ ಸರಿಗೆ ನಿದ್ದೆ ಇರಲಿಲ್ಲ ಅಂತೇಳಿ ಇವತ್ತು ಸ್ವಲ್ಪ ಲೇಟಾಗಿಯೇ ಇದ್ವಿ.
ಕೋಲ್ಡಾಗಿ ಚಿಲ್ಲಾಗಿರೋದೆಲ್ಲ ಮಾಡಬೇಕು. ಯಾಕೆ ಹೇಳು? ಸಮ್ಮರ್ ಅಲ್ವಾ? I want big glass.
ಬಿಗ್ಗೆ ಇದು ಬೇಕಾದ್ರೆ ಎತ್ಕೊ ಎತ್ಕೊಂತ ಎತ್ಕೊಂಡು
ಇಲ್ಲ, ಶಫಾಲಿ ವರ್ಮಾ ಮತ್ತೆ ಎಂ ಎಸ್ ಧೋನಿದು ನಂಗೆ ಇಷ್ಟ. ಸ್ಮೃತಿ ಮಂಧಾನನ ವಿರಾಟ್ ಕೊಹ್ಲಿ ಅಂತಾರೆ, ಶಫಾಲಿ ವರ್ಮಾನ ಧೋನಿ ಅಂತಾರೆ. ನೀನು ಕ್ರಿಕೆಟ್ ನೋಡಲ್ಲ ಅಲ್ವಾ?
ಹಾಕಿದ್ ಹಿಂಗೆ ಹಿಂಗೆ ಅಂದಲ್ಲ.
ನಾನು ಮಿಕ್ಸ್ ಆಗುತ್ತೆ ಸ್ವಲ್ಪ.
ಅದು ಹಾಲು ಹಾಕೊಂಡು ಕುಡಿಯೋದು, ಹಂಗೆ ಕುಡಿಯೋದು, ಹೊಟ್ಟೆ ಹಸಿವಿಗೆ ಏನೇನು ಅನಿಸ್ತಾ ಇಲ್ಲ. ಪಾಸ್ ಮಾಡಿ.
I don't want bath. I don't want bath.
ಎಲ್ಲರೂ
I don't want bath. I don't.
ಇಡೀ ಬಾತಿಗೆ
ಒಂದು ಆನಿಯನ್, ಎರಡು ಟೊಮೆಟೊ, ಒಂದು ಬೆಳ್ಳುಳ್ಳಿ ಸಾಕು. ಇದು ಇಷ್ಟ ಹಾಕ್ಬಿಟ್ರೆ ಟೊಮೆಟೊ ಬಾತ್ ರೆಡಿ. ಸ್ಪೆಷಲ್ ಯಾರು ಮಾಡಿರೋದು ಅಂದ್ರೆ ಆಯುಷ್ ಅವರು. ಲೈಟ್ ಆಗಿರುತ್ತೆ, ಹೋಟ್ಲ್ ತರ ಮಾಡು ಮಮ್ಮ. ಹೋಟ್ಲ್ ತರ ಮಾಡಿದ್ರೆ ತಿನ್ಬೇಕು ಅನ್ಸುತ್ತೆ.
ಗೀ ರೈಸ್ ಮಾಡ್ಬಿಟ್ಟು ಬಾತ್ ಅಂತ ಕೊಟ್ಟರೆ ಅಷ್ಟು ಇಷ್ಟ ಆಗುತ್ತೆ ಅಷ್ಟೇ. ಗೀ ರೈಸ್ ಮಾಡ್ಬಿಟ್ಟು ಟೊಮೆಟೊ ಬಾತ್ ಅಂತ ಹೇಳ್ಬೇಕು ಅಷ್ಟೇ. ಇಡೀ ಮೈಸೂರಲ್ಲಿ ಬಾತನ್ನ ಇಷ್ಟಪಡದಿರೋಂಥ ಏಕೈಕ ವ್ಯಕ್ತಿ ಅಂದ್ರೆ ಇದೊಂದೇ.
ಓ, ಅಡುಗೆ ಮಸ್ತ್. ನಾನೊಬ್ನೇ. ಅದು ಹೋಟ್ಲಲ್ಲಿ ಮಾತ್ರ ಚೆನ್ನಾಗಿರುತ್ತೆ, ಮನೇಲಿ ಚೆನ್ನಾಗಿರಲ್ಲ.
ಹೋಟ್ಲಲ್ಲಿ ಬಾತ್ ಚೆನ್ನಾಗಿ.
ಮಮ್ಮ, ಗೀ ರೈಸ್ ಮಾಡು, ಚಟ್ನಿ ಇಲ್ಲ ಬಸ್ ಬಜ್ಜಿ ಮಾಡು, ಚೆನ್ನಾಗಿ ಚೆನ್ನಾಗಿ ತಿನ್ಬೋದಾ? ಗಬು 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 ಗಬು.
ನಾನು ಅಡುಗೆ ಚೆನ್ನಾಗಿ ನಾನು ಅಡುಗೆ ಚೆನ್ನಾಗಿ ಮಾಡೋದಿಲ್ಲ ಅಂದಮೇಲೆ, ನಾನು ಅಡುಗೆ ಚೆನ್ನಾಗಿ ಮಾಡಲ್ಲ ಅಂದಮೇಲೆ ಯಾಕೆ ಗೀ ರೈಸ್ ಕೇಳಬೇಕು?
Ghee rice, I want
ಕೇಳಿದ್ದೀನಿ, ನಾನು ಅಡುಗೆ ಚೆನ್ನಾಗಿ ಮಾಡಲ್ಲ ತಾನೆ.
ನೀನು ಗೀ ರೈಸ್ ಮಾಡ್ತೀನಿ ಅಂದೆ. ನೋಡಿ, ಇದು ನಿಂದು, ಇದು ನಂದು.
ಆಯುಷ್ ಮಾಡಿ.
ಅದು ನಿಂದು ಹಾಕಿದ್ದು, ಇದು ನಂದು. This is mine, got it? ಹಾಂ, thanks very much. ನಂದು ಇದು ಈಗ ಕಾಫಿ.
ಯಾ, ಈಗ ಎಷ್ಟಿದ್ದೀರಾ ನೀವು?
ಹೊಟ್ಟೆ
ತರ್ಟಿ ಫೈವ್ ಆಗ್ತಾನೆ. ಆಗಿಲ್ಲ ಅಂದ್ರೆ
ಏನು ಮಾಡೋಕ್ಕಾಗಲ್ಲ.
ನಾಚಿಕೆ ಮಾನ ಮರ್ಯಾದೆ ಇಲ್ದಿರೋರೊಂದಿದೆ.
ನಾಚಿಕೆ ಮಾನ ಮರ್ಯಾದೆ ಮೀನಿಂಗ್ ಗೊತ್ತಿದೆ ಹೇಳ್ಬೇಕು. ಹೆಂಗದೇನು ನಾಚಿಕೆ ಮಾನ ಮರ್ಯಾದೆ ಮೀನಿಂಗ್ ಏನು?
ಆಯುಷ್ ಏನೇನಿಲ್ವೋ ಅದೆಲ್ಲ ನಾಚಿಕೆ ಮಾನ ಮರ್ಯಾದೆ.
ಹೂ.
ತ್ರೀ ಡೇಸಿಂದ ಹೋಟೆಲಲ್ಲೇ ತಿಂದು ಸ್ವಲ್ಪ ಟೇಸ್ಟಾಗಿ ಖಾರವಾಗಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತೇಳಿ ಅನಿಸ್ತಾಯಿತ್ತು. ನಾನು ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡೆ. ಆಯುಷ್ ಬೆಳಗ್ಗೆಯಿಂದ ಒಂದೇ ಹಠ, ಟೊಮೊಟೊ ಬಾತ್ ಬೇಡ, ಬೇರೆ ಏನಾದರೂ ಮಾಡು ಅಂತ. ಅವನಿಗೆ ಈ ರೊಟ್ಟಿ, ದೋಸೆ, ಚಪಾತಿ ಈ ಥರ ತುಂಬ ಇಷ್ಟ ಆಗುತ್ತೆ. ಸರಿ, ಮಧ್ಯಾಹ್ನಕ್ಕೆ ಬೇಕಾದರೂ ಟೊಮೊಟೊ ಬಾತ್ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಈಗ ದೋಸೆ ಮತ್ತು ಟೊಮೊಟೊ ಚಟ್ನಿನ ಮಾಡಿಕೊಂಡೆ.
ತ್ರೀ ಡೇಸಿಂದ ಕಂಟಿನ್ಯೂಸ್ ಆಗಿ ಜರ್ನಿ ಮಾಡಿ ಜೊತೆಗೆ ಫ್ರೀ ಏರೆಲ್ಲ ಬಿಟ್ಟಿರೋದ್ರಿಂದ ಏರೆಲ್ಲ ಸ್ವಲ್ಪ ರಫ್ ಆಗಿಬಿಟ್ಟಿತ್ತು. ಹಾಗಾಗಿ ತಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಟೂ ಅವರ್ಸ್ ಬಿಟ್ಟು ಸ್ನಾನ ಮಾಡೋಣ ಅಂತೇಳಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಎಣ್ಣೆನ ನಾನು ಮನೇಲೇ ರೆಡಿ ಮಾಡ್ಕೊಳ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಟೈಮು ಎಣ್ಣೆನ ರೆಡಿ ಮಾಡಬೇಕಾದ್ರೆ ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ಕೊಳ್ತೀನಿ. ಒಂದಿನ ಏನಾದರೂ ಸರಿಗೆ ಊಟ ಮಾಡಿಲ್ಲ ಅಂತಂದರೆ ಅಥವಾ ಹೊರಗಡೆ ಏನಾದರೂ ತಿಂದು ಬಾಯೆಲ್ಲ ಒಂಥರ ಅನಿಸಿದರೆ ಫಸ್ಟು ಮನೆಗೆ ಬಂದು ಈ ಥರ ಸ್ವಲ್ಪ ಖಾರ ಖಾರವಾಗಿ ಟೊಮೊಟೊ ಬಾತ್ ಮಾಡಿಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ನಮ್ಮ ಮೈಸೂರಲ್ಲಿ ಯಾವುದೇ ಹೋಟೆಲ್ಗೆ ಹೋದರೂ ಕೂಡ ಫಸ್ಟು ಟೊಮೊಟೊ ಬಾತ್ ಸಿಗುತ್ತೆ. ಟೊಮೊಟೊ ಬಾತ್ ಅಂದರೆ ನಮ್ಮ ಮೈಸೂರಲ್ಲಿ ಫೇಮಸ್ಸು. ಬಟ್ ಆಯುಷ್ಗೆ ರೈಸ್ ಐಟಮ್ ಎಲ್ಲ ಅಷ್ಟೇ ಇಷ್ಟ ಆಗೋದಿಲ್ಲ. ಬಿರಿಯಾನಿ ಅಥವಾ ಗೀ ರೈಸು ಈ ಥರ ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಸಂಜೆನೇ ಆಗಿಬಿಡ್ತು. ಹೇಗೋ ತಲೆ ಸ್ನಾನ ಮಾಡಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಫೋಟೋ ತಂದಿದ್ನಲ್ಲ, ಅದನ್ನು ಪೂಜೆ ಮಾಡಿಬಿಡೋಣ ಅಂತೇಳಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಏನಾದರೂ ಬೇಜಾರಾದಾಗ ನಾವು ಎಷ್ಟೇ ಬ್ಯುಸಿ ಇದ್ದರೂ ಪರವಾಗಿಲ್ಲ, ಒಂದ್ಸರಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ ಬಂದರೆ ಮನಸ್ಸಿಗೆ ಏನೋ ಒಂದು ರೀತಿ ಸಮಾಧಾನ ಅನ್ನೋದು ಸಿಗುತ್ತೆ. ಫಸ್ಟ್ ಟೈಮು ರಾಘವೇಂದ್ರ ಸ್ವಾಮಿ ಫೋಟೋನ ಮನೇಲಿಟ್ಟು ಪೂಜೆ ಮಾಡ್ತಾ ಇರೋದು, ಅದರಲ್ಲೂ ಮನೇಲಿ ಬೆಳೆದಿರುವಂತಹ ಹೂವನ್ನು ಇಟ್ಟು ಪೂಜೆ ಮಾಡ್ತಾ ಇರೋದು ಮನಸ್ಸಿಗೆ ಏನೋ ಒಂದು ರೀತಿ ಖುಷಿಯಾಗುತ್ತೆ. ಹಾಲಿಡೇಸ್ ಇದೆ ಅಂಥೇಳಿ ಬರೀ ಯಾವುದಾದ್ರೂ ಟ್ರಿಪ್ಗೆ ಹೋಗಿ ಬಂದಿದ್ದರೆ ನಿಜವಾಗ್ಲೂ ಇಷ್ಟೊಂದು ಖುಷಿ ಅನಿಸ್ತಾ ಇರಲಿಲ್ಲ. ಬಟ್ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಮನಸ್ಸಿಗೆ ಒಂದು ರೀತಿ ಸಮಾಧಾನ ಅಂತ ಅನ್ನಿಸ್ತು. ಆ ರಾಘವೇಂದ್ರ ಸ್ವಾಮಿ ಎಲ್ಲರೂ ಕಷ್ಟನೂ ಕೂಡ ಪರಿಹಾರ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊತೀನಿ. ಪೂಜೆ ಎಲ್ಲ ಮುಗಿದ್ಮೇಲೆ ಪ್ರಸಾದನೂ ಕೂಡ ಈಗಲೇ ಹಂಚೋಣ ಅಂತೇಳಿ ಎಲ್ಲ ಪ್ಯಾಕ್ ಎಲ್ಲ ಮಾಡಿಕೊಂಡೆ. ಸೋಮವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಮಾಡಿದೆ ಅನ್ನೋದನ್ನ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ thank you so much.